ಕೊಡಗು ಜಿಲ್ಲೆ ಇದೀಗ ವಿದ್ಯಾರ್ಥಿ ಹೆಸರು ಸಮೃದ್ಧಿ ಎ ವಿ, ತಂದೆ ವಾಸು ಎ ಎನ್. ವಿದ್ಯಾರ್ಥಿ.
ಪತ್ರಕರ್ತರ ಸಂಘದ ವತಿಯಿಂದ ಈ ಕಾರ್ಯಕ್ರಮವನ್ನು ಇಲ್ಲೇ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಇಲ್ಲಿ ಆಯೋಜನೆ ಮಾಡುವ ಸಂದರ್ಭದಲ್ಲಿ ಅವರು ಕೊಟ್ಟಂತ ಸಹಕಾರ, ಕೊಟ್ಟಂತ ಪ್ರೀತಿ, ಕೊಟ್ಟಂತ ವಿಶ್ವಾಸ ಎಂದೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ನಮಗೆ ಬರುವಾಗ ಇಲ್ಲಿ ಆಲೋಚನೆ ಇತ್ತು, ಏನ್ ಮಾಡೋದು, ಈ ಕಾರ್ಯಕ್ರಮ ಇಲ್ಲಿ ಎಂ ಎಂ ಹಿಲ್ಸ್ನಲ್ಲಿ ಹಮ್ಮಿಕೊಂಡಿದ್ದಾರೆ, ಇಷ್ಟು ಚೆನ್ನಾಗಿ ಮಾಡ್ಲಿಕ್ಕೆ ಸಾಧ್ಯ ಆಗತ್ತಾ, ಇಷ್ಟು ಜನರಿಗೆ ವಸತಿ ವ್ಯವಸ್ಥೆ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ, ಈ ಥರದ್ದೆಲ್ಲ ಪ್ರಶ್ನೆಗಳಿದ್ದು. ಆದರೆ ಅವೆಲ್ಲವನ್ನೂ ದಾಟಿ ಎಲ್ಲರ ನಿರೀಕ್ಷೆಯನ್ನ ಮೀರಿ, ನಮ್ಮ ನಿರೀಕ್ಷೆಯನ್ನು ಮೀರಿ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂಥ ಹನೂರು ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಮಾದೇಶ್ ನೇತೃತ್ವದ ತಂಡ ಹಾಗೂ ಚಾಮರಾಜನಗರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ದೇವರಾಜ್ ನೇತೃತ್ವದ ತಂಡಕ್ಕೆ ನಿಮ್ಮ ಜೋರು ಚಪ್ಪಾಳೆ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸಬೇಕು ಅಂತ ವಿನಂತಿ ಮಾಡ್ತೇನೆ. ಇವತ್ತು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಇಡೀ ನಾಡಿನ ಉದ್ದಗಲಕ್ಕೆ ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ತಾಲೂಕುಗಳಲ್ಲಿ ಘಟಕಗಳನ್ನು ಹೊಂದಿದೆ. ಹತ್ತು ಸಾವಿರಕ್ಕೂ ಹೆಚ್ಚು ಜನರು ಸಕ್ರಿಯ ಸದಸ್ಯರಿರುವಂತಹ ಬೃಹತ್ ಸಂಘಟನೆ ಇಡೀ ದೇಶದಲ್ಲಿ ಯಾವ್ದಾದ್ರು ಇದ್ರೆ ಅದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಅನ್ನೋದು ನಮ್ಮ ನಿಮ್ಮೆಲ್ಲರಿಗೆ ಹೆಗ್ಗಳಿಕೆ. ಹಾಗೆ ಈ ಕೆ ಡಬ್ಲ್ಯೂ ಜೆ ಬೆಳೆದ ಹಾದಿ ಬಹಳ ದೊಡ್ಡದು. ಸಾವಿರದ ಒಂಬೈನೂರ ಮೂವತ್ತ ಎರಡರಿಂದ ಇಲ್ಲಿವರೆಗೆ ಅದು ನಿರಂತರವಾಗಿ ತೊಂಬತ್ತ ಮೂರು ವಸಂತಗಳನ್ನ ದಾಟಿ ನಿಂತಿರುವಂತಹ ಸಂಘಟನೆ ಇದು. ಡಿ ವಿ ಗುಂಡಪ್ಪನವರು ಅಧ್ಯಕ್ಷರಾಗಿದ್ದಂಥ, ಆದರೂ ಸ್ಥಾಪಕ ಅಧ್ಯಕ್ಷರಾಗಿ ಸ್ಥಾಪನೆ ಮಾಡಿದಂಥ ಸಂಘಟನೆ ಇದು. ಇದಕ್ಕೆ ಅನೇಕರು ಸಾರಥ್ಯವನ್ನು ವಹಿಸಿದ್ದಾರೆ. ಖಾದ್ರಿ ಶಾಮಣ್ಣ ಅವರು ಅಧ್ಯಕ್ಷರಾಗಿದ್ರು, ವಡ್ಡರ್ಸೆ ರಘುರಾಮ್ ಶೆಟ್ಟರು ಅಧ್ಯಕ್ಷರಾಗಿದ್ರು, ಹಾಗೆ ಈ ತರದ ಪೋತೆನ್ ಜೋಸೆಫ್ ಪ್ರಜಾವಾಣಿ ಎಡಿಟರ್ ಅವರೇ ಅಧ್ಯಕ್ಷರಾಗಿದ್ರು. ಈ ತರ ತುಂಬಾ ಜನರು, ಜಯಶೀಲ್ ರಾಯರ ಅಧ್ಯಕ್ಷರಾಗಿದ್ರು, ಎಚ್ ಎಸ್ ದೊರೆಸ್ವಾಮಿ ಅವರ ಅಧ್ಯಕ್ಷರಾಗಿದ್ರು. ಅಷ್ಟೇ ಏಕೆ, ಇದೇ ಮೈಸೂರು ಜಿಲ್ಲೆಯ ಗುರುಪಾದಪ್ಪ ಅವರು ಮೂಲತಃ ಪತ್ರಕರ್ತರು, ಅವರು ಈ ಸಂಘಟನೆ ಅಧ್ಯಕ್ಷರಾಗಿ ಒಂದು ವರ್ಷದ ಅವಧಿಗೆ ಮುನ್ನಡೆಸಿದರು. ನಂತರ ಅವರು ಕೇಂದ್ರದಲ್ಲಿ ಪೆಟ್ರೋಲಿಯಂ ಸಚಿವರು ಕೂಡ ಆದರು. ಹಾಗಾಗಿ ಈ ತರದ ಬೃಹತ್ ಸಂಘಟನೆ ಇದು. ಈ ಪತ್ರಕರ್ತರ ಎಲ್ಲರ ಧ್ವನಿಯಾಗಿ ಇರುವಂತಹ ಈ ಸಂಘಟನೆ. ನಾವು ಕಳೆದ ಬಾರಿ ಈ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಯೋಚನೆ ಮಾಡಿದಾಗ ನಾಲ್ಕು ವರ್ಷಗಳಿಂದ ಬೆಂಗಳೂರಿನಲ್ಲಿ ಇದಕ್ಕೆ ಚಾಲನೆ ಕೊಟ್ವಿ. ಆದರೆ ಕಳೆದ ವರ್ಷ ಹಾವೇರಿಯಲ್ಲಿ ಚೆನ್ನಾಗಿ ಮಾಡಿಕೊಟ್ರು. ಅದರ ಹಿಂದಿನ ವರ್ಷ ಉಡುಪಿಯಲ್ಲಿ ಕೂಡ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡ್ತಿರುವಂತ ನಿಮ್ಮೆಲ್ಲರನ್ನ ನಾನು ಹೃದಯಪೂರ್ವಕವಾಗಿ ಮತ್ತೊಮ್ಮೆ ನಾನು ಸ್ವಾಗತ ಮಾಡ್ಕೊಳ್ತಾ, ಇವತ್ತು ನಮಗೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಅರ್ಜಿಯನ್ನ ಹಿಡಿದು ಬೆಂಗಳೂರಿನ ವಿಧಾನಸೌಧಕ್ಕೆ ಆ ಕಲ್ಲಿನ ಕಟ್ಟಕ್ಕೆ ಕಟ್ಟಡಕ್ಕೆ ಹೋದ ಸಂದರ್ಭದಲ್ಲಿ ನಮ್ಮ ಸಮಸ್ಯೆಯನ್ನ ಯಾರು ಆಲಿಸ್ತಾರೆ ಅಂದ್ರೆ ಅಲ್ಲಿ ಎರಡನೇ ಮಹಡಿಯಲ್ಲಿ ಇರುವಂತ ಒಂದು ನಮಗಾಗಿಯೇ ಇರುವಂತ ಒಂದು ಕೊಠಡಿ ಇದೆ, ನಮಗಾಗಿ ನಮ್ಮ ಧ್ವನಿಯನ್ನ ಕೇಳಲಿಕ್ಕೆ ಇರುವಂತ ಒಬ್ಬ ವ್ಯಕ್ತಿ ಇದ್ದಾರೆ. ನಮ್ಮ ಯಾವುದೇ ಸಮಸ್ಯೆಗಳು ಬಂದರೂ ಅದಕ್ಕೆ ಸಮಾಧಾನದಿಂದ ಸಾವಧಾನದಿಂದ ಅದಕ್ಕೆ ಪರಿಹಾರ ಸೂಚಿಸುವಂತ ವ್ಯಕ್ತಿ ಇದ್ದಾರೆ. ಆ ವ್ಯಕ್ತಿ ಯಾರಪ್ಪ ಅಂದ್ರೆ ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ಕೆ ವಿ ಪ್ರಭಾಕರ್ ಅವರು. ಅವರಿಗೆ ನಿಮ್ಮೆಲ್ಲರ ಚಪ್ಪಾಳೆ ಬರಲಿ. ಕಾರಣ ಏನಂದ್ರೆ ಅವರು ಬಹುಶಃ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾಗಿ ಆ ಹುದ್ದೆಗೆ ಬರದೇ ಇದ್ದಿದ್ರೆ ಬಹುಶಃ ನಾವು ಸರ್ಕಾರದ ಜೊತೆ ಒಡನಾಡ್ಲಿಕ್ಕೆ, ನಿರಂತರ ಸಂಪರ್ಕ ಇಟ್ಕೊಳ್ಳಿಕ್ಕೆ, ನಮ್ಮ ಸಮಸ್ಯೆಗಳನ್ನ ಅವರ ಹತ್ರ ಹೊತ್ಕೊಂಡು ಹೋಗಿ ಬೇಡಿಕೆಗಳನ್ನು ಈಡೇರಿಸಿಕೊಳ್ಳುವಂತ ನಿಟ್ಟಿನಲ್ಲಿ ಹೆಜ್ಜೆ ಇಡ್ಲಿಕ್ಕೆ ಬಹಳ ಕಷ್ಟ ಆಗ್ತಾ ಇತ್ತು. ಪತ್ರಿಕೆ ಇರಲಿ, ರಾಜ್ಯ ಮಟ್ಟದ ಪತ್ರಿಕೆ ಇರಲಿ ಇರಲಿ ಯಾವುದೇ ಪತ್ರಿಕೆ ಆದ್ರೂ ಕೂಡ ಆ ಪತ್ರಿಕೆ ಆ ಬಳಗ ಏನಿರುತ್ತೆ ಆ ಜಿಲ್ಲಾ ಕೇಂದ್ರದಿಂದ ಹಿಡಿದು ಎಲ್ಲ ತಾಲೂಕುಗಳಲ್ಲೂ ಕೂಡ ಪ್ರತಿ ವರದಿಗಾರರಿಗೆ ಆ ಅವಕಾಶ ಒಂದು ಬಸ್ ಪಾಸನ್ನು ಕೊಡುವಂತ ವ್ಯವಸ್ಥೆ ಆಗ್ಬೇಕು ಅಂತ ಕೂಡ ನಿರ್ದೇಶನ ಕೊಟ್ಟಿದ್ದಾರೆ. ಅದರಿಂದ ದಯಮಾಡಿ ಆ ಎಲ್ಲವೂ ಕೂಡ ಇವತ್ತು ಜುಲೈ ಒಂದನೇ ತಾರೀಕು ಮುಖ್ಯಮಂತ್ರಿಗಳಿಂದ ಅದನ್ನ ಕೊಡುಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಮತ್ತೊಂದು ನಿಮ್ಮೆಲ್ಲರ ಬಹಳ ವರ್ಷದ ನಿರೀಕ್ಷೆ, ಅಪೇಕ್ಷೆ, ಏಕೆಂದ್ರೆ ಯಾರಿಗ್ಯಾರು ಹಾಸ್ಪಿಟಲೈಸ್ ಆದ್ರೆ ಅಥವಾ ಆಕ್ಸಿಡೆಂಟ್ ಆದ್ರೆ ಮತ್ತೊಂದು ಮಗದೊಂದು ಆದ್ರೆ ನಾವು ಅರ್ಜಿ ಇಟ್ಕೊಂಡು ಮುಖ್ಯಮಂತ್ರಿಗಳ ಹತ್ರ ಹೋಗ್ಬೇಕು, ಪದೇ ಪದೇ ಮುಖ್ಯಮಂತ್ರಿಗಳ ಹತ್ರ ಹೋಗೋದು ಬಹಳ ಕಷ್ಟದ ಕೆಲಸ. ಆದ್ರೆ ಆ ಈ ಎಲ್ಲ ಸಮಸ್ಯೆಗಳನ್ನು ಹಚ್ಕೊಂಡು ಪತ್ರಕರ್ತರ ಆರೋಗ್ಯಕ್ಕೆ ಸಂಬಂಧಪಟ್ಟಂತ ಯೋಜನೆಯನ್ನ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಈ ಬಜೆಟ್ನಲ್ಲಿ ಜಾರಿ ಮಾಡಿದ್ದಾರೆ. ಬಹುಶಃ ಅದನ್ನು ಕೂಡ ಈ ಜುಲೈ ಒಂದನೇ ತಾರೀಕು ನಡೆಯುವಂತ ಪತ್ರಿಕಾ ದಿನಾಚರಣೆ ಸಂದರ್ಭದಲ್ಲಿ ನಮ್ಮ ಪ್ರಭಾಕರ್ ಅವರು ಕೊಡ್ಸೇ ಕೊಡಿಸ್ತಾರೆ ಅಂತೇಳಿ ಬಹುಶಃ ಈ ವೇದಿಕೆಯಲ್ಲಿ ಅನೌನ್ಸ್ ಮಾಡ್ತಾರೆ ಅಂತೇಳಿ ಅನ್ಕೊಂಡಿದ್ದೀನಿ. ಮತ್ತೊಮ್ಮೆ ನಿಮ್ಮೆಲ್ಲರ ಹಕ್ಕು ಏನು ಹಕ್ಕೊತ್ತಾಯ ಅಂತಾರಲ್ಲ, ಹಕ್ಕೊತ್ತಾಯ ಜೋರಾಗಿ ಬರಲಿ ಅವರಿಗೆ ಅಂತೇಳಿ ನಿರೀಕ್ಷೆ ಮಾಡ್ತೇನೆ.
ಇದು ನಮ್ಮ ಜಿಲ್ಲೆಯಲ್ಲಿ ನಾನು ಇನ್ಚಾರ್ಜ್ ಇರ್ತಕ್ಕಂಥ ಜಿಲ್ಲೆಯಲ್ಲಿ ನಡೀತಾ ಇರ್ತಕ್ಕಂಥ ಕಾರ್ಯಕ್ರಮ, ನಾನು ಹೋಗೋದು ಒಳ್ಳೇದು ಅಂತ ಹೇಳಿ ತೀರ್ಮಾನ ಮಾಡಿ ಈ ಕಾರ್ಯಕ್ರಮದಲ್ಲಿ ಬಹಳ ಸಂತೋಷದಿಂದ ಭಾಗವಹಿಸಿದ್ದೇನೆ. ಈಗಾಗಲೇ ನಮ್ಮ ಜಿಲ್ಲಾಧ್ಯಕ್ಷರು ಮಾತಾಡಿ ಅನೇಕ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಶಿವಾನಂದ್ ಅವರು ಸಹ ಅನೇಕ ವಿಚಾರಗಳನ್ನು, ಅವ್ರ ಸಮಸ್ಯೆಗಳ ಬಗ್ಗೆ ವಿಚಾರ ಪ್ರಸ್ತಾಪ ಮಾಡಿದ್ದಾರೆ. ಸಾಮಾನ್ಯವಾಗಿ ಸಿದ್ದರಾಮಯ್ಯನವರು ಅಧಿಕಾರದಲ್ಲಿದ್ದಂಥ ಇರುವಂಥ ಎಂಥ ಸಂದರ್ಭದಲ್ಲೂ ಪತ್ರಕರ್ತರಿಗೆ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಟ್ಟಿರ್ತಕ್ಕಂಥ ನಾವೆಲ್ಲ ಗಮನಿಸಿದ್ದೇವೆ. ಕೆಲವು ತೊಡಕುಗಳಿಂದ ಅಂಥ ಕಾರ್ಯಕ್ರಮಗಳು ಆಗದೇ ಇರ್ಬೋದು ಹೊರತು ಯಾವುದೇ ಬೇರೆ ಉದ್ದೇಶ ಇಟ್ಕೊಂಡು ಇಂಥ ಯೋಜನೆಗಳು ನಿಲ್ಲಲಿಕ್ಕೆ ಸಾಧ್ಯ ಇಲ್ಲ.
ಅವ್ರೇನೇನು ಪತ್ರಕರ್ತರ ಮನವಿ ಇದೆ ಅದನ್ನೆಲ್ಲ ಈಡೇರಿಸ್ತಕ್ಕಂಥ ಕೆಲಸದಲ್ಲಿ ಅವರು ಯಾವುದೇ ಹಿಂಜರಿಕೆ ಮಾಡೋದಿಲ್ಲ ಅಂತೇಳಿ ನನಗೂ ಸಹ ನಂಬಿಕೆ ಇದೆ. ಜೊತೆಗೆ ನೀವೆಲ್ಲ ಹೇಳಿದಾಗೆ ನಮ್ಮ ಪ್ರಭಾಕರ್ ಅವರು ಬೆಳಗಿನ ಸಂಜೆಯವರು ಅವ್ರ ಜೊತೆನೇ ಇರ್ತಾರೆ. ಪ್ರಭಾಕರ್ ಅವರು ಇವನ್ನೆಲ್ಲ ಮಾಡಿಸುವಷ್ಟು ಶಕ್ತಿ ಇದೆ ಮತ್ತು ನಾನು ಸಹ ಅವ್ರ ಜೊತೆ ಕೈ ಜೋಡಿಸ್ತೀನಿ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಹೀಗಾಗಿ ತಮ್ಮದೇನು ಬಹಳ ದೊಡ್ಡ ಬೇಡಿಕೆಗಳೇನಲ್ಲ ಪಾಪ. ಏನು ನಾವು ಗ್ಯಾರಂಟಿಗಳು ಕೊಟ್ಟು ನಾವೆಲ್ಲ ಅರವತ್ತು ಸಾವಿರ ಕೋಟಿ ಖರ್ಚು ಮಾಡ್ತೀವಿ ಅಂತ ಬೇಡಿಕೆಗಳೇನಲ್ಲ. ನಿಮ್ಮ ಸಾಮಾನ್ಯ ಬೇಡಿಕೆಗಳನ್ನ ಈಡೇರಿಸೋಕ್ಕೆ ಖಂಡಿತ ಅವರು ಒಪ್ತಾರೆ ಅಂತಕ್ಕಂಥ ವಿಶ್ವಾಸನ ಕೊಡ್ತಾ ನಮ್ಮ ಶಿವಾನಂದ ಅವರು ಮಾತಾಡ್ತಾ ಹೇಳಿದ್ರು, ನಮ್ಮ ಚಾಮರಾಜನಗರ ಜಿಲ್ಲೆ ಹಿಂದುಳಿದ ಜಿಲ್ಲೆ ಹಿಂದುಳಿದ ಜಿಲ್ಲೆ ಅಂತೇಳಿ ಎಲ್ಲ ಹೇಳ್ತಾರೆ ಅಂತೇಳಿ. ನಿಜ, ಇದು ನಂಜುಂಡಪ್ಪ ಅವರಿದ್ದಲ್ಲಿ ಅತ್ಯಂತ ಹಿಂದುಳಿದ ಜಿಲ್ಲೆ ಅಂತೇಳಿ ಹಿಂದೆ ಮಾಡಿದ್ದಾರೆ. ಅದು ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಅಭಿವೃದ್ಧಿ ಕೆಲಸಗಳು ಈ ಜಿಲ್ಲೆಯಲ್ಲಿ ನಡೆದಿದ್ದಾವೆ, ನಡೀತಾ ಇದ್ದಾವೆ. ಹೀಗಾಗಿ ಈ ಜಿಲ್ಲೆ ಹಿಂದುಳಿದ ಜಿಲ್ಲೆ ಅಂತಕ್ಕಂಥ ಏನು ಹಣೆಪಟ್ಟಿ ಇದೆ ಅದನ್ನು ತೆಗಿಬೇಕು ಅಂತೇಳಿ ನಾವೆಲ್ಲ ತೀರ್ಮಾನ ಮಾಡಿ ಅದೇ ಉದ್ದೇಶ ಇಟ್ಕೊಂಡು ನಾವಿಲ್ಲಿ ಸಂಪುಟ ಸಭೆಯನ್ನು ಮಾಡಿಸಿದ್ದು. ನಾವು ಈ ಸಂಪುಟ ಸಭೆ ಮಾಡಲಿಕ್ಕೆ ಆ ಉದ್ದೇಶ ಇಟ್ಕೊಂಡೆ ನಾವು ಮುಖ್ಯಮಂತ್ರಿಗಳಿಗೆ ಒಪ್ಪಿಸಿ ಇಲ್ಲಿ ಸಂಪುಟ ಸಭೆಯನ್ನು ಬಹಳ ಯಶಸ್ವಿಯಾಗಿ ಮಾಡಿದ. ಅದಕ್ಕೆ ನಾವೆಲ್ಲ ಜಿಲ್ಲೆಯೆಲ್ಲ ಮುಖ್ಯಸ್ಥರು, ಅಧಿಕಾರಿಗಳು ಸಹಕಾರದಿಂದ ಒಳ್ಳೆಯ ಅತ್ಯಂತ ಯಶಸ್ವಿಯಾಗಿ ಸಚಿವ ಸಂಪುಟ ಆಗಿದೆ.
ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ನಾನು ವೈಯಕ್ತಿಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಆರಂಭದಲ್ಲಿ ನಾನು ವಿದ್ಯಾರ್ಥಿಗಳ ಬಗ್ಗೆ ಒಂದೆರಡು ಮಾತು ಹೇಳ್ಬಿಡ್ತೀನಿ, ಆಮೇಲೆ ಸಂಘದ ಬೇಡಿಕೆಗಳು ಮತ್ತೆ ಇತರ ವಿಚಾರಗಳು ಬರ್ತೀನಿ. ಈಗಾಗಲೇ ಜಾಸ್ತಿ ಸಮಯ ಆಗಿರೋದ್ರಿಂದ ಜಾಸ್ತಿ ಟೈಮ್ ತಗೊಳಕ್ ಹೋಗಲ್ಲ. ಪ್ರತಿಭಾ ಪುರಸ್ಕಾರ ಸ್ವೀಕಾರ ಮಾಡ್ತಂತ ಕೆಲವು ವಿದ್ಯಾರ್ಥಿಗಳೆಲ್ಲ ಸಿಕ್ಕಿದ್ರು. ಅವ್ರಿಗೆ ಕೇಳಿದೆ ನಾನು ಎಷ್ಟು ಪರ್ಸೆಂಟೇಜು ಅಂತಂದ್ರೆ ಎಲ್ಲ ತೊಂಬತ್ತರ ಮೇಲೆ ಇದ್ದಾರೆ, ಅದಕ್ಕಿಂತ ಕೆಳಗಡೆ ಯಾರೂ ಇಲ್ಲ. ಇದಕ್ಕೆ ಕಾರಣ ಅವರ ಪರಿಶ್ರಮ, ಜ್ಞಾನ. ಅದಕ್ಕೆ ಪ್ರತಿಫಲವಾಗಿ ಇವತ್ತು ಶೇಕಡ ತೊಂಬತ್ತರ ಮೇಲೆ ಅಂಕಗಳನ್ನು ತಗೊಂಡು ನಮ್ಮ ಮುಂದೆ ಇಲ್ಲಿ ನಿಂತಿದ್ದಾರೆ. ವಿದ್ಯಾರ್ಥಿಗಳು ಯಾವ ಥರ ಇರಬೇಕು ಅಂತಂದ್ರೆ, ಕಲಿಯುವ ವಯಸ್ಸಿನಲ್ಲಿ ಅವರಿಗೆ ಜ್ಞಾನದ ದಾಹ ಮತ್ತೆ ಕಲಿಯುವ ಹಂಬಲ ಜ್ವರದಂತೆ ಕಾಡು ಬೆನ್ಮೇಲೆ ಗುದ್ದವರು ಇರ್ತಿರ್ಲಿಲ್ಲ. ಆದ್ರೆ ನಾವು ಇವತ್ತಿನ ಪೋಷಕರನ್ನು ನೋಡ್ತೀವಿ, ನಾಲ್ಕು ಗೋಡೆ ಮಧ್ಯೆ ಮಕ್ಕಳನ್ನ ಕಟ್ಟಾಕ್ಬಿಟ್ಟು ಓದು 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 ಅಂತ ಓದಿಸ್ತಾನೆ ಇರ್ತಾರೆ. ಹೀಗಾಗಿ ಇವತ್ತಿನ ವಿದ್ಯಾರ್ಥಿಗಳಿಗೆ ಹೊರ ಜಗತ್ತಿನ ಪರಿಚಯ ತುಂಬಾನೇ ಕಡಿಮೆ.
ನಿಜ, ಮಕ್ಕಳು ಓದ್ಬೇಕು, ಆದ್ರೆ ಪರೀಕ್ಷೆನಲ್ಲಿ ಏನ್ ಫಲಿತಾಂಶ ಬರುತ್ತೆ ಅದೇ ಮುಖ್ಯ ಅಲ್ಲ. ಜೀವನದಲ್ಲಿ ನಾವ್ ಏನ್ ಫಲಿತಾಂಶ ತಗೊಳ್ತೀವಿ ಅದು ಮುಖ್ಯ. ಫಲಿತಾಂಶ ಅನ್ನೋದು ನಮ್ಮ ಕಲಿಕೆ ಮತ್ತೆ ನಮ್ಮ ಪರಿಶ್ರಮ, ನಮ್ಮ ಜ್ಞಾನ, ಈ ಮೂರರ ಮಿಶ್ರಣವೇ ಆ ಫಲಿತಾಂಶ ಅಂತ ಹೇಳಕ್ಕೆ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ವ್ಯವಸ್ಥೆ ಇವತ್ತು ಅತ್ಯಂತ ದುಬಾರಿಯಾಗಿದೆ. ಯಾಕೆ ಅಂತಂದ್ರೆ ಪೋಷಕರು ಎಲ್ಲದಕ್ಕಿಂತ ಹೆಚ್ಚಾಗಿ ಇವತ್ತು ಶಿಕ್ಷಣ, ಮಕ್ಕಳಿಗೆ ಶಿಕ್ಷಣ ಕೊಡಿಸೋದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾರೆ. ಮಕ್ಕಳು ದೊಡ್ಡವರಾದ್ಮೇಲೆ ಅವ್ರನ್ನ ಎಂ ಬಿ ಬಿ ಎಸ್ ಸೇರಿಸ್ಬೇಕು, ಇಂಜಿನಿಯರಿಂಗ್ ಸೇರಿಸ್ಬೇಕು, ಅವರ ಭವಿಷ್ಯ ರೂಪಿಸ್ಬೇಕು ಅಂತ ಹೇಳ್ಕೊಂಡು ಅವರ ಅಗತ್ಯತೆಗಳು ಮತ್ತೆ ಅನುಕೂಲಗಳ ಜೊತೆ ಪೋಷಕರು ರಾಜಿಯಾಗುವಂಥದ್ದನ್ನ ನಾವು ಇವತ್ತು ನೋಡ್ತಾನೆ ಇದ್ದೇವೆ. ಆ ಮಕ್ಕಳ, ಆ ತಂದೆ ತಾಯಿಗಳ ಪರಿಶ್ರಮ ಯಾವತ್ತು ಸಾರ್ಥಕ ರೂಪ ಪಡೆಯುತ್ತೆ ಅಂತಂದ್ರೆ ಆ ಮಕ್ಕಳು ದೊಡ್ಡವರಾಗಿ ಬೆಳೆದು ನಿಂತು ತಮ್ಮ ಕುಟುಂಬಕ್ಕೆ ಆಸರೆ ಆದಾಗ ಆ ಪೋಷಕರು ಪಟ್ಟ ಕಷ್ಟಕ್ಕೂ ಕೂಡ ಬೆಲೆ ಬರ್ತದೆ. ಕನಸುಗಳನ್ನ ಹೊತ್ತು ನಿಮ್ಮನ್ನ ಸಾಕಿ ಬೆಳೆಸಿರ್ತಾರೆ. ಇವತ್ತು ನಾವು ನೋಡ್ತಾ ಇದ್ದೀವಿ, ಸಮಾಜದಲ್ಲಿ ವೃದ್ಧಾಶ್ರಮಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಅರವತ್ತೈದು ಪರ್ಸೆಂಟ್ ವೃದ್ಧಾಶ್ರಮಗಳಿದಾವೆ. ಯಾಕೆ ಅಂತಂದ್ರೆ ನಾವು ಬೆಳೆದು ದೊಡ್ಡವರಾದ್ಮೇಲೆ ವಿದೇಶಕ್ಕೋ ಅಥವಾ ಕೆಲಸಕ್ಕೋ ಸೇರ್ಕೊಳ್ತೀವಿ. ತಂದೆ ತಾಯಿ ನಮ್ಮನ್ನು ಯಾವ ರೀತಿ ಬೆಳೆಸಿದ್ರು, ಅವ್ರ ಕಷ್ಟ ಏನು ಅನ್ನೋದನ್ನ ನಾವು ಮರ್ತೋಗ್ಬಿಡ್ತೀವಿ. ಆದ್ರೆ ಮಕ್ಕಳು ಆ ರೀತಿ ಮಾಡಬಾರದು. ನಮ್ಮ ಕಷ್ಟಕ್ಕೆ ನಮ್ಮ ತಂದೆ ತಾಯಿಗಳು ಯಾವ ರೀತಿ ಮರಗ್ತಾರೋ ಅದೇ ರೀತಿ ವಯಸ್ಸಾದ ತಂದೆ ತಾಯಿಗಳ ಆಸರೆಗೆ ನಿಲ್ಲುವಂಥದ್ದು ಎಲ್ಲ ಪ್ರತಿಯೊಬ್ಬ ಮಕ್ಕಳ ಜವಾಬ್ದಾರಿ. ಇದನ್ನ ತಾವು ಮೈಗೂಡಿಸ್ಕೋಬೇಕು ಅಂತ ನಾನು ಕಿರಿಯವನಾದ್ರೂ ನಿಮ್ಗೆಲ್ಲರೂ ಕೂಡ ಸಲಹೆಯನ್ನ ಕೊಡ್ತೇನೆ. ಉಳಿದಂತೆ ಪತ್ರಕರ್ತರ ಬೇಡಿಕೆಗಳ ಬಗ್ಗೆ, ಇವತ್ತು ಪತ್ರಕರ್ತರ ಬೇಡಿಕೆಗಳು ಏನಾದ್ರೂ ಈಡೇರಿದ್ರೆ ಅದಕ್ಕೆ ಕಾರಣ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು. ಯಾಕೆ ಅಂತಂದ್ರೆ ಈ ಹಿಂದೆ ಯಾರು ಕೂಡ ಬೇಡಿಕೆಗಳನ್ನ ಎತ್ಕೊಂಡು ಸರ್ಕಾರದ ಹತ್ರ ಹೋಗ್ತಾ ಇರ್ಲಿಲ್ಲ. ಆಮೇಲೆ ಸರ್ಕಾರದ ಹತ್ರ ಹೋದ್ರು ಕೂಡ ಯಾರು ಸಿಗ್ತಾನೂ ಇರ್ಲಿಲ್ಲ. ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗಳಾದ ಮೊದಲನೇ ವರ್ಷವೇ ನಮ್ಮ ಪತ್ರಕರ್ತರ ಪೆನ್ಷನ್ ಎಷ್ಟಿತ್ತು ಗೊತ್ತಾ? ಬರೀ ಮೂರ್ ಸಾವಿರ ರೂಪಾಯಿ ಇತ್ತು. ಇವತ್ತು ಪತ್ರಕರ್ತರ ಪೆನ್ಷನ್ ಹದಿನೈದು ಸಾವಿರ ರೂಪಾಯಿ ಬಂದಿದೆ. ಅದಕ್ಕೆ ಕಾರಣ ಸಿದ್ದರಾಮಯ್ಯ ಸಾಹೇಬರು. ಈಗೆಲ್ಲ ಬಹಳ ವರ್ಷಗಳಿಂದ ಹೇಳ್ತಾ ಇದ್ರು ನಮ್ಗೆಲ್ಲ ಗ್ರಾಮೀಣ ಪತ್ರಕರ್ತರಿಗೆ ಬಸ್ ಪಾಸ್ ಕೊಡಿ, ಬಸ್ ಪಾಸ್ ಕೊಡಿ ಅಂತ. ನಾನು ಮತ್ತೆ ಶಿವಾನಂದ ತಗಡವರು ಪ್ರತಿ ವರ್ಷ ಮನವಿ ಪತ್ರ ಹಿಡ್ಕೊಂಡ್ ಬರೋರು ಬಜೆಟ್ ಸಂದರ್ಭದಲ್ಲಿ. ಅವರು ಎಲ್ಲಾ ಸರ್ಕಾರಗಳಿಗೂ ಮನವಿ ಕೊಟ್ಟು ಕೊಟ್ಟು ಸಾಕಾಗಿತ್ತು. ನಾವು ಸಿದ್ದರಾಮಯ್ಯ ಸಾಹೇಬ್ರ ಜೊತೆ ಮಾತಾಡಿದ್ವಿ, ಇದಿಲ್ಲ ಸರ್, ಇದು ತುಂಬಾ ವರ್ಷಗಳಿಂದ ಈ ಬೇಡಿಕೆ ಇದೆ, ಏನಾದ್ರೂ ಮಾಡಿ ನೀವು ಬಸ್ ಪಾಸ್ ಕೊಡ್ಲೇಬೇಕು ಅಂತ. ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ನಿಮ್ಮೆಲ್ಲರಿಗೂ ಗೊತ್ತು. ಫಸ್ಟ್ ಅವ್ರು ಕೇಳಿದ್ ಎಷ್ಟು ಖರ್ಚಾಗುತ್ತೆ ಇದಕ್ಕೆ ಅಂತ. ಆಮೇಲೆ ತಕ್ಷಣ ಅವರು ಹಣಕಾಸು ಇಲಾಖೆ ಅಧಿಕಾರಿಗಳನ್ನೆಲ್ಲ ಕರೆದು ಕೇಳಿದ್ರು. ಈಗಾಗಲೇ ಯಾರ್ಯಾರು ಮಾನ್ಯತೆ ಪಡೆದಿದ್ದಾರೆ, ಮಾನ್ಯತೆ ಪತ್ರ ಇದೆ, ಅವರಿಗೆಲ್ಲ ಬಸ್ ಪಾಸ್ ಇದೆ, ಅವರೆಲ್ಲ ಇಡೀ ರಾಜ್ಯಾದ್ಯಂತ ಓಡಾಟ ಮಾಡ್ತಾ ಇದ್ದಾರೆ. ಈ ಸಮಸ್ಯೆ ಇದ್ದಿದ್ದು ಗ್ರಾಮೀಣ ಪತ್ರಕರ್ತರದೇ. ಯಾಕೆ ಅಂತಂದ್ರೆ ಅವರು ಜಿಲ್ಲಾ ಮಟ್ಟದಲ್ಲಿ ಓಡಾಡ್ಬೇಕಾದ್ರೆ ಸ್ವಂತ ಬೈಕು, ಬಸ್ಸು, ಸ್ವಂತ ಕಾರು, ಬೈಕ್ ಇದ್ದೇ ಇರುತ್ತೆ. ಆದ್ರೂ ಕೂಡ ಸರ್ಕಾರದ ಕಡೆಯಿಂದ ಒಂದು ಮಾನ್ಯತೆ ಅಂತ ಸಿಕ್ಕಿದ್ರೆ ಅದು ಬಸ್ ಪಾಸ್ ಕೊಟ್ಟಾಗ ಮಾತ್ರ. ಹೀಗಾಗಿ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಾದ್ಮೇಲೆ ಈಗಾಗಲೇ ಬಜೆಟ್ ಅಲ್ಲಿ ಅದನ್ನ ಘೋಷಣೆ ಮಾಡಿದ್ರು. ಅದರಂತೆ ಬಸ್ ಪಾಸ್ ಯೋಜನೆ ಈಗ ಸಂಪೂರ್ಣವಾಗಿ ಸಿದ್ಧವಾಗಿದೆ. ನಿಮ್ಮ ಆತಂಕ ಒಂದಿದೆ, ಏನು ಅಂತಂದ್ರೆ ಅದು ಪೂರ್ಣಾವಧಿ ಪತ್ರಕರ್ತರಿಗೆ ಅಂತ ಅದು ಮೆನ್ಷನ್ ಮಾಡ್ಬಿಟ್ಟಿದ್ದಾರೆ ಅಂತ. ನಿನ್ನೆ ತಗಡೂರವರು ಬಂದ ವಿಚಾರವನ್ನ ನಾನು ಗಮನಕ್ಕೆ ತಂದ ತಕ್ಷಣ ಮುಖ್ಯಮಂತ್ರಿಗಳ ಜೊತೆ ಮತ್ತೆ ನಮ್ಮ ವಾರ್ತಾ ಇಲಾಖೆ ಕಾರ್ಯದರ್ಶಿಗಳ ಜೊತೆ ಮಾತಾಡಿ ಆ ಪೂರ್ಣಾವಧಿ ಅನ್ನೋ ಒಂದು ಅಂಶವನ್ನ ತೆಗೆದಾಕಿದ್ದಾರೆ. ಅರೆಕಾಲಿಕ ವರದಿಗಾರರು, ಯಾಕಂದ್ರೆ ಎಲ್ಲ ಸ್ಟ್ರಿಂಜರ್ಸ್ ಇರ್ತಾರೆ ತಾಲೂಕು ಮಟ್ಟದಲ್ಲೆಲ್ಲ, ಅವರೆಲ್ಲರಿಗೂ ಕೂಡ ಬಸ್ ಪಾಸು ಸಿಕ್ಕೇ ಸಿಗುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟ. ಆಮೇಲೆ ಈಗ ಯಾರು ಹೇಳಿದ್ರು ರಾಜ್ಯ ಮಟ್ಟದಲ್ಲಿ ಓಡಾಡಕ್ಕೂ ಪಾಸ್ ಕೊಡಬೇಕು ಅಂತ. ಯಾಕೆ ಅಂತಂದ್ರೆ ಇದು ಓಡಾಡಕ್ ಕೊಡೋದಲ್ಲ, ಇದು ಕಾರ್ಯಕ್ರಮಗಳು ಅಟೆಂಡ್ ಮಾಡಕ್ಕೆ ಇದು ಬಸ್ ಪಾಸ್ ಕೊಡುವಂಥದ್ದು. ಜುಲೈ ಒಂದನೇ ತಾರೀಕು ಬೆಂಗಳೂರಿನಲ್ಲಿ ರಾಜ್ಯ ಮಟ್ಟದ ಪತ್ರಿಕಾ ದಿನಾಚರಣೆ ಇದೆ. ಮುಖ್ಯಮಂತ್ರಿಗಳು ಅವತ್ತು ಸಾಂಕೇತಿಕ ಸಾಂಕೇತಿಕವಾಗಿ ಬಸ್ ಪಾಸ್ ಅನ್ನ ನಮ್ಮ ಪತ್ರಕರ್ತರ ಸಂಘದ ಪದಾಧಿಕಾರಿಗಳಿಗೆ ವಿತರಣೆ ಮಾಡ್ತಾರೆ. ಇನ್ಮೇಲೆ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಪತ್ರಕರ್ತರು ಬಸ್ ಪಾಸ್ ಇಟ್ಕೊಂಡು ಓಡಾಡಬಹುದು. ಪತ್ರಕರ್ತರ ಆರೋಗ್ಯ ಸಮಸ್ಯೆಗೆ ಬಂದಾಗ ಕರೋನಾ ಸಂದರ್ಭದಲ್ಲಿ ನಾನು ನೋಡಿದೆ, ಯಾಕೆ ಅಂತಂದ್ರೆ ಸುಮಾರು ಜನ ನಮ್ಮ ಹಿರಿಯ ಪತ್ರಕರ್ತರು ಚಿಕಿತ್ಸೆಗೆ ದುಡ್ಡು ಕೊಡಕ್ಕಾಗದೆ ಜೀವ ಕಳ್ಕೊಂಡ್ಬಿಟ್ರು. ಅವತ್ತು ಶಿವಾನಂದ ತಗಡೂರವರು ಎಷ್ಟು ಒದ್ದಾಡಿದ್ದಾರೆ ಅಂತ ನಾನು ಕಣ್ಣಾರೆ ನೋಡಿದ್ದೇನೆ. ಅದ್ರ ಬಗ್ಗೆ ಕೂಡ ನಮ್ಮ ಸರ್ಕಾರ ಬಂದ ತಕ್ಷಣ ಮಾನ್ಯ ಮುಖ್ಯಮಂತ್ರಿಗಳನ್ನ ನಾವು ಮನವಿ ಮಾಡ್ಕೊಂಡವು, ಸರ್ ನಾವೆಲ್ರಿಗೂ ಕೂಡ ಆರೋಗ್ಯ ಭಾಗ್ಯ ಯೋಜನೆಯನ್ನು ಜಾರಿಗೆ ತಂದಿದ್ದೇವೆ, ಆದ್ರೆ ನಾವು ಮುಖ್ಯವಾಗಿ ಮಾಡಬೇಕಾಗಿರೋದು ಪತ್ರಕರ್ತರಿಗೋಸ್ಕರ ಒಂದು ಆರೋಗ್ಯ ಯೋಜನೆಯನ್ನು ಜಾರಿಗೆ ತರಬೇಕು ಅಂತ. ಮುಖ್ಯಮಂತ್ರಿಗಳು ಅದಕ್ಕೂ ಕೂಡ ತಕ್ಷಣ ಒಪ್ಕೊಂಡು ಈಗ ಮುಖ್ಯಮಂತ್ರಿಗಳ ಮಾಧ್ಯಮ ಸಂಜೀವಿನಿ ಯೋಜನೆಯನ್ನ ನಾವು ಜಾರಿಗೆ ತರ್ತಾ ಇದ್ದೇವೆ. ಅದು ಕೂಡ ಜುಲೈ ಒಂದನೇ ತಾರೀಕಿನಿಂದ ಜಾರಿಗೆ ಬರ್ತದೆ. ಎಲ್ಲ ಪತ್ರಕರ್ತರಿಗೆ ಮಾಧ್ಯಮ ಸಂಜೀವಿನಿ ಕಾರ್ಡ್ಗಳನ್ನ ವಿತರಣೆ ಮಾಡಲಾಗ್ತದೆ. ಐದು ಲಕ್ಷ ರೂಪಾಯಿವರೆಗೆ ಉಚಿತ ಚಿಕಿತ್ಸಾ ವೆಚ್ಚ ಇರ್ತದೆ. ಹೀಗಾಗಿ ಇನ್ಮೇಲೆ ಮುಖ್ಯಮಂತ್ರಿಗಳ ಪರಿಹಾರ ನಿಧಿಗೆ ಅರ್ಜಿ ತಗೊಂಡು ಹೋಗುವಂತ ಕೆಲಸ ಶಿವಾನಂದ ತಗಡೂರವ್ರಿಗೆ ಇರಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಕೊನೆಯದಾಗಿ ನಮ್ಮ ಗೆಳೆಯ ದೇವರಾಜ್ ಕಪ್ಸೋಗಿ ಅವರು ಬಹಳ ಬೇಸರದಿಂದ ಸಿಟ್ಟಿಂದ ಎಲ್ಲ ಮಿಶ್ರಣ ಮಾಡಿ ಮಾತಾಡಿದ್ರು. ನೀವೇನು ಆತಂಕ ಪಡಬೇಕಾಗಿಲ್ಲ, ನಮ್ಮ ಸರ್ಕಾರ ನಿಮ್ ಜೊತೆಗಿದೆ. ಮುಖ್ಯಮಂತ್ರಿಗಳಿಗೆ ಚಾಮರಾಜನಗರ ಜಿಲ್ಲೆ ಮೇಲೆ ವಿಶೇಷವಾದಂತ ಅಭಿಮಾನ ಇದೆ. ಇದೇ ಇದೇ ಕಾರಣಕ್ಕಾಗಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ನಮ್ಮ ಜಿಲ್ಲಾಧಿಕಾರಿಗಳು ಸೊಗಸಾದ ಸಂಪುಟ ಸಭೆಯನ್ನ ಮಾಡಿ ಕೊಟ್ಟಿದ್ದಾರೆ. ಈಗ ಎಲ್ಲಾ ಜಿಲ್ಲೆಗಳಿಂದನೂ ಅದೇ ಬೇಡಿಕೆ ಬರ್ತಾ ಇದೆ, ನಮ್ಮಲ್ಲಿ ಒಂದು ಕ್ಯಾಬಿನೆಟ್ ಮೀಟಿಂಗ್ ಆಗ್ಬೇಕು, ಕ್ಯಾಬಿನೆಟ್ ಮೀಟಿಂಗ್ ಆಗ್ಬೇಕು ಅಂತ. ಇದಕ್ಕಾಗಿ ನಾನು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮತ್ತೆ ಜಿಲ್ಲಾಧಿಕಾರಿಗಳಿಗೆ ಮತ್ತೆ ಎಲ್ಲಾ ಶಾಸಕರುಗಳಿಗೆ ಅಭಿನಂದನೆ ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ.